ಮಾದಿಗ ಮತ್ತು ಇತರೆ ಸಮುದಾಯಗಳು ನಮಗೆ ಹೆಚ್ಚು ರಿಸರ್ವೇಷನ್ ಸಿಗ್ತಾ ಇಲ್ಲ, ಈ ಎಲ್ಲ ರಿಸರ್ವೇಷನ್ನು ಇತರೆ ಸಮುದಾಯಗಳಿಗೆ ಹೋಗ್ತಾ ಇದೆ ಅನ್ನುವಂಥ ಆಪಾದನೆ ಮೇಲೆ ಸದಾಶಿವ ಕಮಿಷನನ್ನು ನೇಮಿಸಿದ್ರು. ಅನ್ಟಚಬಲ್ ಸಮುದಾಯಗಳಾದಂತಹ ಹೊಲೆಯ ಮತ್ತು ಅದರ ಸಬ್ಜಾತಿಗಳು, ಅಣ್ ಮತ್ತು ಮಾದಿಗ ಮತ್ತು ಅದರ ಸಬ್ಜಾತಿಗಳು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಅಂತ ಟಚಬಲ್ ಕಮ್ಯುನಿಟೀಸ್ ಕೂಡ ನಿಲ್ತವೆ. ಈ ಟಚಬಲ್ ಕಮ್ಯುನಿಟಿಗೆ ಭಾಳ ಕಡಿಮೆ ಆಯಿತು ಅನ್ನುವಂಥದ್ದು ಅವರ ವಾದ. ಒಳ ಮೀಸಲಾತಿದು ಮೊದಲು ಆರಂಭ ಆಗಿದ್ದು ಪಂಜಾಬಲ್ಲಿ ನೈನ್ಟೀನ್ ಸೆವೆಂಟಿ ಫೋರ್ ಸೆವೆಂಟಿ ಫೈವಲ್ಲಿ. ಅಲ್ಲಿ ವಾಲ್ಮೀಕಿ ಅಂತ ಒಂದು ಸಮುದಾಯ ಮತ್ತು ಮಜ್ಲಾ ಸಿಖ್ ಅಂತೇಳ್ಬಿಟ್ಟು ಒಂದು ಸಮುದಾಯದ ನಡುವೆ ಆದಾಗ ಅಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತೇಳ್ಬಿಟ್ಟು ಆರಂಭ ಆಯಿತು. ಆಗಲೇ ಅವರು ಕೋರ್ಟ್ಗೆ ಹೋದರು. ಅವರು ಕೋರ್ಟ್ಗೆ ಹೋದ ನಂತರ ಅಲ್ಲಿ ಒಳ ಮೀಸಲಾತಿ ಬಗ್ಗೆ ಒಳ ಒಳ ಮೀಸಲಾತಿ ಕೊಡಬೇಕಾ ಬೇಡವಾ ಕೊಡಬೇಕಾ ಬೇಡವಾ ಅಂತೂ ಇದಾಯಿತು. ಆಮೇಲೆ ಪಂಜಾಬದ್ದು ಬಂತು, ಆಮೇಲೆ ಇದರದ್ದು ಆಂಧ್ರ ಪ್ರದೇಶದ ಜಡ್ಜ್ಮೆಂಟ್ ಬಂತು. ಅದರಲ್ಲಿ ಚೆನ್ನಯ್ಯ ಜಡ್ಜ್ಮೆಂಟ್ ಅಂತ ಹೇಳ್ಬಿಟ್ಟು ಫೇಮಸ್ ಅದು. ಅದರಲ್ಲಿ ಒಳ ಮೀಸಲಾತಿ ಕೊಡಬಾರ್ದು ಅಂತ ಅದರಲ್ಲೂ ಕೂಡ ಆಯಿತು. ಅದರಲ್ಲೂ ಕೂಡ ಮಾಲ, ಮಾದಿಗ ಅವೆಲ್ಲ ಆಂಧ್ರ ಪ್ರದೇಶದ ಜಾತಿಗಳಿತ್ತು. ಲಾಸ್ಟು ಟೈಮು ತಮಿಳ್ನಾಡಲ್ಲಿ ಅರುಂಧತಿ ಯಾರಿಗೆ ಒಳ ಮೀಸಲಾತಿ ಕೊಡಬೇಕು ಅಂದಾಗ ಆ ಕೇಸಿಂದು ಇಲ್ಲಿ ಸಮಸ್ಯೆ ಶುರುವಾಯಿತು. ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು. ಸುಪ್ರೀಂ ಕೋರ್ಟಲ್ಲಿ ಬಿಗಿನಿಂಗಲ್ಲಿ ಅವರು ಒಳ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಅವರು ಚೆನ್ನಯ್ಯ ಕೇಸಲ್ಲಿ ಇದು ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅವೆಲ್ಲ ಹೋಮೋಜೀನಿಯಸ್ ಕಮ್ಯುನಿಟೀಸು, ಅವೆಲ್ಲವೂ ಕೂಡ ಒಂದೇ ರೀತಿಯ ಏಕರೂಪದ ಸಮುದಾಯಗಳು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ರಿಸರ್ವೇಷನ್ ಕೊಡೋ, ಒಳ ಮೀಸಲಾತಿ ಕೊಡೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಅಲ್ಲಿ ಹೇಳಿಬಿಟ್ಟಿದ್ರು. ಆದರೆ ಇವೆಲ್ಲವೂ ಕೂಡ ಹೋಮೋಜೀನಿಯಸ್ ಕಮ್ಯುನಿಟೀಸ್ ಅಲ್ಲ, ಇವೆಲ್ಲ ಹೆಟ್ರೋಜೀನಿಯಸ್ ಕಮ್ಯುನಿಟೀಸು. ಅಂದರೆ ಬೇರೆ ಬೇರೆ ಒಂದೊಂದು ಸಮುದಾಯಕ್ಕೂ ಒಂದು ತನ್ನದೇ ಆದಂಥ ಒಂದು ಐಡೆಂಟಿಟಿ ಇದೆ, ತನ್ನದೇ ಆದಂಥ ಒಂದು ಸಾಂಪ್ರದಾಯಿಕ ಹಿನ್ನೆಲೆ ಇದೆ, ಒಂದು ಸಾಮಾಜಿಕ ಹಿನ್ನೆಲೆ ಇದೆ, ಇವೆಲ್ಲವೂ ಇದ್ದಾವೆ. ಇದನ್ನೆಲ್ಲವನ್ನೂ ಸೇರಿಸ್ಬಿಟ್ಟು ಇವೆಲ್ಲ ಒಂದೇ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ತಪ್ಪದು. ಅದನ್ನು ಯಾರೂ ಪರಿಗಣಿಸಿರಲಿಲ್ಲ. ಆದರೆ ಫಸ್ಟ್ ಟೈಮು ಸುಪ್ರೀಂ ಕೋರ್ಟು ಅದನ್ನು ಕನ್ಸಿಡರ್ ಮಾಡಿ ಚೆನ್ನಯ್ಯ ಜಡ್ಜ್ಮೆಂಟ್ ಅನ್ನೋಂಥ ಏನಿತ್ತು ಅದನ್ನು ಸೆಟ್ ಅಸೈಡ್ ಮಾಡಿ ಈವಾಗ ಒಳ ಮೀಸಲಾತಿ ಕೊಡಬೇಕು ಅಂತೇಳ್ಬಿಟ್ಟು ಆಗಿದೆ. ಒಳ ಮೀಸಲಾತಿ ಕರ್ನಾಟಕದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಒಳ ಮೀಸಲಾತಿ ಬಗ್ಗೆ ಚರ್ಚೆ ನಡೀತಾ ಇದೆ. ಮಾದಿಗ ಮತ್ತು ಇತರೆ ಸಮುದಾಯಗಳು ನಮಗೆ ಹೆಚ್ಚು ರಿಸರ್ವೇಷನ್ ಸಿಗ್ತಾ ಇಲ್ಲ, ಈ ಎಲ್ಲ ರಿಸರ್ವೇಷನ್ನು ಇತರೆ ಸಮುದಾಯಗಳಿಗೆ ಹೋಗ್ತಾ ಇದೆ ಅನ್ನುವಂಥ ಆಪಾದನೆ ಮೇಲೆ ಸದಾಶಿವ ಕಮಿಷನನ್ನು ನೇಮಿಸಿದ್ರು. ಸದಾಶಿವ ಕಮಿಷನ್ನು ಎನ್ಕ್ವೈರಿ ಮಾಡ್ತು, ಅದೆಲ್ಲ ಒಂದು ಸ್ವಲ್ಪ ಡೇಟಾ ತರಿಸ್ಕೊಳ್ತು. ತರಿಸ್ಕೊಂಡು ಯಾವ ರೀತಿಯಲ್ಲಿ ಕೊಡಬೇಕು ಅಂತೇಳ್ಬಿಟ್ಟು ಒಂದು ರಿಪೋರ್ಟನ್ನ ಸರ್ಕಾರಕ್ಕೆ ಕೊಡ್ತು. ಆದರೆ ಸರ್ಕಾ ಸರ್ಕಾರ ಈವರೆಗೂ ಕೂಡ ಸದಾಶಿವ ಕಮಿಷನ್ ರಿಪೋರ್ಟ್ನ ಇಂಪ್ಲಿಮೆಂಟ್ ಮಾಡೋದಿರಲಿ, ಅದನ್ನು ಚರ್ಚೆಗೂ ಬಿಟ್ಟಿಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಸದಾಶಿವ ಕಮಿಷನ್ದು ರಿಪೋರ್ಟ್ ಅಂತೇಳ್ಬಿಟ್ಟು ಏನನ್ನೋ ಇಟ್ಕೊಂಡು ನಾವು ಓಲಾಡ್ತಾ ಇದ್ದೀವಿ. ಓ, ಇದು ಮಾಡಿರ್ಬೋದಾ, ಸದಾಶಿವ ಕಮಿ ಕಮಿಷನಲ್ಲಿ ಐದು ಪರ್ಸೆಂಟು ಹೊಲೆಯರಿಗೆ ಮಾಡಿದ್ರಂತೆ, ಆರು ಪರ್ಸೆಂಟ್ ಮಾದಿಗರಿಗೆ ಮಾಡಿದ್ರಂತೆ, ಕೊರ್ಮ, ಕೊರ್ಚ, ಲಂಬಾಣಿ ಮತ್ತು ಬೋವಿಗಳಿಗೆ ಮೂರು ಪರ್ಸೆಂಟ್ ಮಾಡಿದಾರಂತೆ, ಒಂದು ಪರ್ಸೆಂಟ್ ಇತರೆ ಸಮುದಾಯಗಳಿಗೆ ಮಾಡಿದಾರೆ ಅಂತೆಲ್ಲ ನಾವು ಮಾತಾಡ್ತಾ ಇದ್ದೀವಿ. ಅವು ಕೂಡ ಅಥೆಂಟಿಸ್ ಅಥೆಂಟಿಕ್ ಆಗಿಲ್ಲ. ಇಲ್ಲಿ ನಾವು ಮಾಡಬೇಕಾಗಿರೋದು ಈಗ ಒಳ ಮೀಸಲಾತಿನ ಮ ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಅಂತೇಳ್ಬಿಟ್ಟು ಕ ಸರ್ಕಾರ ತೀರ್ಪು ಕೊಟ್ಟಾದ ಮೇಲೆ ಈಗ ರಾಜ್ಯ ಸರ್ಕಾರಗಳು ಭಾಳ ಇಂಪಾರ್ಟೆಂಟಾಗಿ ಕೆಲಸ ಮಾಡಬೇಕಾಗಿದೆ. ಒಳ ಮೀಸಲಾತಿನ ಈಗ ಅಲ್ಲಿ ಅನ್ವಯಿಸಲಿಕ್ಕೆ ಪ್ರಯತ್ನ ಪಡಬೇಕಾಗಿದೆ. ಈಗ ಸದಾಶಿವ ಕಮಿಷನ್ ರಿಪೋರ್ಟ್ನ ಚರ್ಚೆಗೆ ಬಿಡಬೇಕಾಗಿದೆ. ಅದು ಮೊದಲು ಚರ್ಚೆ ಆಗಲಿ, ಅದರಲ್ಲಿ ಏನಿದೆ ಅನ್ನೋದು ಚರ್ಚೆ ಆಗಲಿ. ಅದಾದಮೇಲೆ ಅದನ್ನು ಎಷ್ಟು ತಗೋಬೇಕು, ಎಷ್ಟು ಬಿಡಬೇಕು ಅಂತ ಬಗ್ಗೆ ಯೋಚನೆ ಮಾಡುವಂಥದ್ದು ಎರಡನೇ ಪ್ರಶ್ನೆ. ಇಲ್ಲಿ ಇನ್ನೊಂದು ಸಮಸ್ಯೆ ಉದ್ಭವ ಆಗಿರೋದು ಏನು ಅಂತಂದರೆ, ಕರ್ನಾಟಕದಲ್ಲಿ ಎಸ್ ಸಿ ಲಿಸ್ಟಲ್ಲಿ ಟಚಬಲ್ಸ್ ಮತ್ತು ಅನ್ಟಚಬಲ್ಸ್ ಎರಡೂ ಸಮುದಾಯಗಳಿದ್ದಾವೆ. ಅನ್ಟಚಬಲ್ ಸಮುದಾಯಗಳಾದಂತಹ ಹೊಲೆಯ ಮತ್ತು ಅದರ ಸಬ್ಜಾತಿಗಳು, ಅಣ್ ಮತ್ತು ಮಾದಿಗ ಮತ್ತು ಅದರ ಸಬ್ಜಾತಿಗಳು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಅಂತ ಟಚಬಲ್ ಕಮ್ಯುನಿಟೀಸ್ ಕೂಡ ನಿಲ್ತವೆ. ಈ ಟಚಬಲ್ ಕಮ್ಯುನಿಟಿಗೆ ಭಾಳ ಕಡಿಮೆ ಆಯಿತು ಅನ್ನುವಂಥದ್ದು ಅವ್ರ ವಾದ. ಇವರು ಹೇಳ್ತಾ ಇರೋಂಥದ್ದು ಆ ಟಚಬಲ್ ಕಮ್ಯುನಿಟೀಸೇ ಅತಿ ಹೆಚ್ಚು ರಿಸರ್ವೇಷನ್ ತಗೊಂಡಿದ್ದಾವೆ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಅಂತ ಹೇಳ್ಬಿಟ್ಟು ಈ ಸಮುದಾಯಗಳು ಆಪಾದನೆ ಮಾಡ್ತಾ ಇರೋಂಥದ್ದು. ಇವೆಲ್ಲವೂ ಕೂಡ ಇಲ್ಲೀಗ ಪೆಂಡಿಂಗಲ್ಲಿದ್ದಾವೆ. ಈಗ ಸದಾಶಿವ ಕಮಿಷನ್ ರಿಪೋರ್ಟ್ನ ಮುನ್ನೆಲೆಗೆ ತಗೊಂಡು ಈಗ ಬಂದಿರುವಂತಹ ಜಡ್ಜ್ಮೆಂಟಿನ ಹಿನ್ನೆಲೆಯಲ್ಲಿ ಇದನ್ನು ಮಾತಾಡಬೇಕಾಗಿದೆ. ಅದನ್ನು ಬೆಳಕಲ್ಲಿ ಅದರ ಬೆಳಕಲ್ಲಿ ಇದನ್ನು ಮಾತಾಡಬೇಕಾಗಿದೆ ಅನ್ನೋದು ಭಾಳ ಮುಖ್ಯ. ಇದ್ರ ಜೊತೆಗೆ ನನಗಿರುವಂತಹ ಎರಡು ವೈಯಕ್ತಿಕವಾದಂತಹ ಆಲೋಚನೆಗಳೇನು ಅಂತ ಹೇಳಿದ್ರೆ, ಎಸ್ ಸಿಗೆನಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿಬಿಟ್ಟಿದೆ. ಆದರೆ what about S T? S ಟಿನಲ್ಲಿ ಐವತ್ತೊಂದು ಸಮುದಾಯಗಳಲ್ಲಿ ಇದುವರೆಗೂ ಕೂಡ ಎಲ್ಲ ಇವುಗಳನ್ನು ಕೂಡ ಒಂದು ಸಮುದಾಯ ತಗೊಳ್ತಾ ಇದೆ. ಅದೆಲ್ಲರಿಗೂ ಗೊತ್ತಿದೆ, ಒಂದು ಸಮುದಾಯ ತಗೊಳ್ತಾ ಇದೆ. ಅಲ್ಲಿರುವಂತಹ ಕಾಡುಕುರುಬರು ಇರ್ಬೋದು, ಜೇನುಕುರುಬರು ಇರ್ಬೋದು, ಸೋಲಿಗರಿರ್ಬೋದು, ಇರುಳರು ಇರುಳಿಗರಿರ್ಬೋದು, ಎರವರಿರ್ಬೋದು, ಈ ಥರ ಸಮುದಾಯಗಳಿದಾವಲ್ಲ, ಈ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಕೂಡ ಸಿಕ್ಕಿಲ್ಲ.
ಈಗ ನಾನು ಹೇಳ್ತಾ ಇರೋಂಥದ್ದು ಎಸ್ ಸಿನಲ್ಲಿ ಯಾವ ರೀತಿ ಒಳ ಮೀಸಲಾತಿ ಕೊಡಬೇಕೋ ಅದರ ಆಧಾರದ ಮೇಲೇ ಎಸ್ ಟಿನಲ್ಲೂ ಕೂಡ ಒಳ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದು ಒಂದು ಪಾರ್ಟ್. ಎರಡನೇ part backward classes commission, backward classes ಹಿಂದುಳಿದ ವರ್ಗಗಳಲ್ಲಿ ಈಗಾಗಲೇ ಕ್ಯಾಟಗರಿ ಒನ್ನಲ್ಲಿ ತೊಂಬತ್ತೈದು ಜಾತಿಗಳಿದ್ದಾವೆ, ಕ್ಯಾಟಗರಿ ಎರಡು ಎನಲ್ಲಿ ನೂರೆರಡು ಜಾತಿಗಳಿದ್ದಾವೆ. ನಾವು ಕ್ಯಾಟಗರಿ ಒನ್ನನ್ನು ನಾವು ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಕರಿತೀವಿ, ಕ್ಯಾಟಗರಿ ಟೂ ಎನ ಮೋರ್ ಬ್ಯಾಕ್ವರ್ಡ್ ಅಂತ ಕರಿತೀವಿ. ಈ ಎರಡನ್ನೂ ಕೂಡ ಇಟ್ಕೊಂಡು ನಾವಿವತ್ತು ಮಾತಾಡ್ತಾ ಇದ್ದೀವಿ. ಆದರೆ ಈ ಎರಡೂ ಸಮುದಾಯಗಳಲ್ಲಿ ಅತಿ ಹೆಚ್ಚು ರಿಸರ್ವೇಷನ್ ತಗೊಂಡವ್ರು ಯಾರು ಅಂತ ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಅಲ್ಲಿ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಇದೆ. ಆ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ನ ಒಂದು ಅಥವಾ ಎರಡು ಸಮುದಾಯಗಳಲ್ಲಿ ತಗೊಳ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ವಿ. ಅಲ್ಲೂ ಕೂಡ ಭಾಳ ಅನ್ಯಾಯ ಆಗಿದೆ. ಈಗ ಅಲೆಮಾರಿಗಳು ಮತ್ತು ಆದಿವಾಸಿಗಳ ಬಗ್ಗೆ ಕೂಡ ನಾವು ಇಲ್ಲಿ ಇಲ್ಲಿ ಆಲೋಚನೆ ಮಾಡಬೇಕಾಗುತ್ತೆ. ಎಸ್ ಸಿನಲ್ಲಿ ಅಲೆಮಾರಿಗಳಿದ್ದಾರೆ, ಅತಿ ಹೆಚ್ಚು ಅಲೆಮಾ ಅಲೆಮಾರಿಗಳಿದ್ದಾರೆ. ಎಸ್ ಟಿನಲ್ಲಿ ಅತಿ ಹೆಚ್ಚು ಆದಿವಾಸಿಗಳಿದ್ದಾರೆ. ಒ ಬಿ ಸಿನಲ್ಲಿ ಅತ್ಯಂತ ಹೆಚ್ಚು ಅಲೆಮಾರಿಗಳಿದ್ದಾರೆ, ಅದರಲ್ಲೂ ಕೂಡ ಮುಸ್ಲಿಂ ಅಲೆಮಾರಿಗಳಿದ್ದಾರೆ ಅಲ್ಲಿ. ಈ ಎಲ್ಲ ಸಮುದಾಯಗಳನ್ನು ಸೇರಿಸಿದ್ದು ಅಂದರೆ ಸುಮಾರು ನೂರಿಪ್ಪತ್ತು ಸಮುದಾಯಗಳಿಗೆ ಏನೇನೂ ಸಿಗ್ತಾ ಇಲ್ಲ. S C, S T, O B C ಮೂರೂ ಸಮುದಾಯಗಳಿರುವಂತಹ ಅಲೆಮಾರಿಗಳಿಗೆ ಮತ್ತು ಆದಿವಾಸಿಗಳಿಗೆ ಏನೇನೂ ಸಿಗ್ತಾ ಇಲ್ಲ. ಅವ್ರಿಗೆ ಯಾವುದೇ ವಾಯ್ಸ್ ಇಲ್ಲ, ಅವ್ರ ಪರವಾಗಿ ಮಾತಾಡೋಂಥ ಒಬ್ಬ ನಾಯಕ ಇಲ್ಲ, ಅವರು ಸಂಘಟಿತರಾಗಿಲ್ಲ, ಅಸಂಘಟಿತರವರು. ಕೆಲವು ಸಮುದಾಯಗಳು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದ್ದಾವೆ. ಈಗ ಫಾರ್ ಎಕ್ಸಾಂಪಲ್ಲು ಇದರಲ್ಲಿ ಕೊಡಗಲ್ಲಿ ಒಂದು ಸಮುದಾಯ ಬರೀ ಹದಿನೈದು ಜನ ಇದ್ದಾರೆ. ಇನ್ನು ಕೆಲವು ಸಮುದಾಯಗಳು ಐನೂರು ಜನ ಇದ್ದಾರೆ, ಒಂದು ಸಾವಿರ ಜನ ಇದ್ದಾರೆ, ಎರಡು ಸಾವಿರ ಜನ ಇದ್ದಾರೆ, ಹತ್ತು ಸಾವಿರ ಜನ ಇದ್ದಾರೆ. ಹಿಂಗಿದ್ದಾರೆ ಹೊರತು ಯಾರೂ ಕೂಡ ಈ ದೊಡ್ಡ ದೊಡ್ಡ ಸಮುದಾಯಗಳ ಥರ ಲಕ್ಷಗಳು ಕೋಟಿಗಳು ಇಲ್ಲ. ಹಾಗಾಗಿ ಈ ಸಮುದಾಯಗಳ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಆಗಿದೆ. ಆದರೂ ಕೂಡ ಈ ಸಮುದಾಯಗಳೆಲ್ಲ ಸೇರಿದ್ದು ಅಂತ ಹೇಳಿದ್ರೆ ಹತ್ತು ಪರ್ಸೆಂಟ್ ಆಗುತ್ತೆ ಅಂತೇಳ್ಬಿಟ್ಟು ಬಾಲಕೃಷ್ಣ ರೇಣುಕಾ ಕಮಿಷನ್ ಹೇಳುತ್ತೆ. ಈ ಅಲೆಮಾರಿಗಳು D N T, D N T, S N T ಈ ಸಮುದಾಯಗಳನ್ನೆಲ್ಲ ಸೇರಿಸ್ಕೊಂಡು ಮಾತಾಡಿದ್ದು ಅಂತ ಹೇಳಿದ್ರೆ ಹತ್ತು ಪರ್ಸೆಂಟ್ ಇದ್ದಾರೆ ಅಂತ ಆಗ್ತದೆ. ಹತ್ತು ಪರ್ಸೆಂಟ್ ಜನ ಏನನ್ನೂ ಸಿಗದೆ ಇವತ್ತಿಗೂ ಕೂಡ ನರಳುತ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲ, ಅವ್ರಿಗೆ ಯಾವುದೇ ಪ್ರಾತಿನಿಧ್ಯ ಇಲ್ಲ, ಅವ್ರಿಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ, ಯಾವುದೇ ಸಾಲ ಸೋಲುಗಳು ಸಿಗ್ತಾ ಇಲ್ಲ. ಸರ್ಕಾರ ಇದೆ ಅಂತ ಕೂಡ ಸಮುದಾಯಗಳಿಗೆ ಗೊತ್ತಿಲ್ಲ. ಈಗ ಈ ಈ ತೀರ್ಪನ್ನು ನಾವು ವಿಸ್ತರಿಸಬೇಕಾಗಿದೆ. ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ವಿಸ್ತರಿಸಿ ನಾವಿವತ್ತು ಈ ಸಮುದಾಯಗಳಿಗೆ ಯಾವ ರೀತಿಯಲ್ಲಿ ನಾವು ರೆಪ್ರೆಸೆಂಟ್ ಮಾಡ್ಬೋದು, ಈ ಸಮುದಾಯಗಳಿಗೆ ಯಾವ ರೀತಿ ನಾವು ಅನುದಾನಗಳನ್ನಾಗಲಿ ಸವಲತ್ತುಗಳನ್ನಾಗಲಿ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವಿವತ್ತು ಆಲೋಚನೆ ಮಾಡಲಿಕ್ಕೆ ಈ ತೀರ್ಪು ನಮಗಿವತ್ತು ಭಾಳ ಪ್ರಮುಖವಾದಂಥ ಕಾರಣ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಬರೀ S C, S T, O B ಸಿನಲ್ಲಿರುವಂಥ ದೊಡ್ಡ ಸಮುದಾಯಗಳು ಮಾತ್ರನೇ ಅಲ್ಲ, ಅತ್ಯಂತ ಕಡಿಮೆ ಸಮುದಾಯಗಳು, ಅತ್ಯಂತ ಸೂಕ್ಷ್ಮ ಸಮುದಾಯಗಳು, ಅತಿ ಸೂಕ್ಷ್ಮ ಸಮುದಾಯಗಳು, ಈ ಸಮುದಾಯಗಳ ಬಗ್ಗೆ ನಾವಿವತ್ತು ಅಡ್ರೆಸ್ ಮಾಡಬೇಕಾಗಿದೆ ಅಂತ ನನ್ನ ಆಲೋಚನೆ ಆಗಿದೆ.